ಸುಕುಮಾರ್ ಮೋಹನ್, ಅಧ್ಯಕ್ಷರು, ನಮ್ಮ ತುಳುವೆರ್ ಕಲಾಸಂಘ. ಸುವರ್ಣ ಕರ್ನಾಟಕ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ತಂಡ ವರ್ಷ ಇಡೀ ಕಾರ್ಯಕ್ರಮವನ್ನು ಸುವರ್ಣ ಕರ್ನಾಟಕ ರಂಗ ಅಭಿಯಾನ ಮತ್ತು ಸುವರ್ಣ ಕರ್ನಾಟಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮತ್ತು ನಾಟಕ ಪ್ರದರ್ಶನವನ್ನು ಎಲ್ಲ ಜಿಲ್ಲೆಗಳಲ್ಲಿ ಇಟ್ಕೊಂಡಿದ್ದೇವೆ. ಮೈಸೂರಿನಲ್ಲಿ ನಾಡ್ದು 11ನೇ ತಾರೀಕು ರವಿವಾರ ಈ ಕಾರ್ಯಕ್ರಮ ಜರುಗಲಿದೆ. ನಮ್ಮ ಗುರುಗಳಾದಂಥ ನಿರ್ದೇಶಕರಾದಂಥ ಸಿ ಬಸವಲಿಂಗಯ್ಯರವರು ಮಾತಾಡ್ತಾರೆ.
ಎಲ್ಲ ಮಾಧ್ಯಮದ ಗೆಳೆಯರಿಗೆ ನಮಸ್ಕಾರ. ಇದು ಆಕ್ಚುಲಿ ಒಂದು ವರ್ಷದ ಏನು ಸುವರ್ಣ ಕರ್ನಾಟಕದ ಕಾರ್ಯಕ್ರಮವನ್ನು ಗೌರ್ಮೆಂಟ್ ಆಫ್ ಕರ್ನಾಟಕ ಹಮ್ಮಿಕೊಂಡಿದೆ. ಅದರ ಪೂರಕವಾಗಿಯೇ ಉಡುಪಿ ಜಿಲ್ಲೆಯಲ್ಲಿ ಏನು ನಮ್ಮ ತುಳುವೆರ್ ಕಲಾ ಸಂಘಟನೆ ಕಳೆದ 30 ವರ್ಷದಿಂದ ಗ್ರಾಮೀಣ ಪ್ರದೇಶದಲ್ಲಿ ನಾಟಕಗಳ ಮೂಲಕ ಒಂದು ಕನ್ನಡ ಸಂಸ್ಕೃತಿಯ ಅಭಿರುಚಿಯನ್ನು ಬಿತ್ತಾ ಇದ್ದಾರೆ. ಅದು ಜಾನಪದ ಇರ್ಬೋದು, ಯಕ್ಷಗಾನ ಇರ್ಬೋದು, ಆಧುನಿಕ ನಾಟಕ ಇರ್ಬೋದು, ಈ ಎಲ್ಲವನ್ನು ಇಟ್ಕೊಂಡು ತುಳುವೆಯರನ್ನೋದು ಒಂದೇನು ಒಂದು ತುಳುನಾಡಿನ ಸಂಸ್ಕೃತಿಯನ್ನು ಮುಖ್ಯವಾಗಿಟ್ಕೊಂಡು ಈ ತಂಡ ಮಾಡ್ತಾ ಇದೆ. ಆದರೆ ನಮ್ಮ ಸುಕುಮಾರ್ ಮೋಹನ್ ಮೂಲತಃ ಇವರ ತಂದೆ ಮತ್ತು ಇವರು ದೇವಿಯ ಉಪಾಸಕರು, ಅಂದರೆ ಒಂದು ದೇವಸ್ಥಾನವೇ ಇದೆ ಅದು. ಅದರ ಜೊತೆಗೆ ರಂಗಭೂಮಿಯನ್ನು ಸೇರಿಸಿದ್ದಾರೆ. ಏನು ರಂಗಭೀಷ್ಮ ಬಿ.ವಿ. ಕಾರಂತ್ ಅಂತ ಕರಿತೀವಿ, ಅವರ ಹೆಸರಿನಲ್ಲಿ ಒಂದು ಬಯಲು ರಂಗಮಂದಿರವನ್ನು ಕಟ್ಟಿದ್ದಾರೆ. ಪ್ರತಿ ವರ್ಷ ರಾಷ್ಟ್ರೀಯ ನಾಟಕೋತ್ಸವವನ್ನು ಆಯೋಜಿಸ್ತಾರೆ. ನಮ್ಮ ತುಳುವರು ನಾನು ಕೂಡ ಗಿರೀಶ್ ಕರ್ನಾಡರ ಫ್ಲವರ್ ಅನ್ನೋದಂದ್ರೆ ಹೂವನ್ನು ನಾಟಕ ಕೂಡ ನಿರ್ದೇಶನ ಮಾಡಿದ್ದೇನೆ. ಅಂದರೆ ನೀನಾಸಂ ಇರ್ಬೋದು, ರಂಗಾಯಣದವ್ರು ಇರ್ಬೋದು, NSD Padvidhar ಇರ್ಬೋದು, ಹಲವಾರು ರಂಗಕರ್ಮಿಗಳು ರಂಗಭೂಮಿಯನ್ನು ಏನು ಶಿಸ್ತುಬದ್ಧವಾಗಿ ಪ್ರೊಫೆಷನಲ್ ಆಗಿ ನಂಬಿದರು ಅವರೆಲ್ಲ ನಮ್ಮ ತುಳುವರ ಸಂಘಟನೆ ಜೊತೆ ಕೈ ಜೋಡಿಸ್ತಾರೆ. ಉಮೇಶ್ ಸಾಲಿಯಾನ ಈ ಬಾರಿ ನಾಟಕ ಮಾಡಿದ್ದಾರೆ, ಅಂಬೆ ನಾಟಕ ಮಾಡಿದ್ದಾರೆ. ಅದು ಸರಜು ಕಾಟ್ಕರ್ ನೋಡಿ, ಬೆಳಗಾವಿಯಲ್ಲಿ, ಉಡುಪಿಯಲ್ಲಿ ಅಂಬೆ, ಈ ರೀತಿಯ ಇಡೀ ಕರ್ನಾಟಕವನ್ನು ಬೆಳೆಸ್ತಕ್ಕಂಥ ಒಂದು ನಮ್ಮ ತುಳುವರ ನಾಟಕ ಸಂಘ ನಾನು ಕಂಡಂಗೆ ಒಂದು 30 ವರ್ಷದಿಂದ ಕೆಲಸ ಮಾಡ್ತಾ ಬಂದರೆ, ಈ ವರ್ಷ ಅವರು ರಾಜ್ಯದ ಎಲ್ಲ ಕಡೆ ರಂಗಭೂಮಿಯಲ್ಲಿ ಕ್ರಿಯಾಶೀಲರಾಗಿರ್ತಕ್ಕಂಥ ಜನಗಳಿಗೆ ಗೌರವ ಮಾಡೋದ್ರ ಜೊತೆಗೆ ನಾಟಕೋತ್ಸವ ಕೂಡ ಮಾಡ್ತಾರೆ.
ಆಯ್ತು.
ಈಗಾಗಲೇ ಬೆಳಗಾವಿಯಲ್ಲಿ ಅಲ್ಲಿ 5 ಜನಕ್ಕೆ ರಂಗಗೌರವವನ್ನು ಕೊಟ್ಟಿದ್ದಾರೆ. ಅಂದ್ರೆ ಯಾರು ನಿಜಕ್ಕೂ ಎಲೆಮರೆ ಕಾಯ್ತರ ರಂಗಕರ್ಮದಲ್ಲಿ ತೊಡ್ಕೊಂಡಿದ್ದಾರೆ. ನಟರು, ನಿರ್ದೇಶಕರು, ಸಂಘಟಕರು ಇರ್ಬೋದು, ಅವರು ಸನ್ಮಾನ ಮಾಡೋದ್ರ ಜೊತೆಗೆ ನಮ್ಮ ತುಳುವೇರು ಕಲಾ ಸಂಘ ಕೂಡ ಒಂದು ಸುವರ್ಣ ಕರ್ನಾಟಕದ ಒಂದು ಸಾಂಸ್ಕೃತಿಕ ಅಭಿಯಾನಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಡ್ತಾ ಇದೆ. ಈ 11ಕ್ಕೆ ಏನು ನಟನಾ ಮಂಡ್ಯ ರಮೇಶ್ ಅವರ ನಟನಾ ಸಂಘಟನೆ ಇದೆ, ಅದರ ಸಹಯೋಗದಲ್ಲಿ ಈ ಕಾರ್ಯಕ್ರಮನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಸುವರ್ಣ ಕರ್ನಾಟಕ ಪ್ರಶಸ್ತಿ ಪ್ರದಾನ ಐವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಮಂಡ್ಯ ರಮೇಶ್ ಇದ್ದಾರೆ, ನಿಮಗೆ ಗೊತ್ತಿರ್ಬೋದು. ರಂಗಾಯಣದ ಬಿ.ವಿ. ಕಾರಂತರ ಶಿಷ್ಯರಾಗಿ ಕೂಡ ತನ್ನದೇ ಆದ ಒಂದು ನಟನಾ ಸಂಸ್ಥೆ ಇರುತ್ತೆ. ಮೈಸೂರಿಗೆ ಒಂದು ಏನು ಪರ್ಯಾಯ ರಂಗಕರ್ಮ ಅಂತ ಹೇಳ್ತೀವಲ್ಲ, ತಂದೆ ಆದ ಒಂದು ಸ್ವಂತ ರಂಗಮಂದಿರ ಕಟ್ಕೊಂಡು ರಂಗಶಾಲೆ ನಡೆಸ್ತಾ ರೆಪರ್ಟರಿ ಕಂಪನಿಯನ್ನು ನಡೆಸ್ತಾ ಇರುವಂಥ ಅತ್ಯುತ್ತಮವಾದ ನಟ ಅಂತ ಹೌದೇ ಅವರು ರಂಗಾಯಣದಲ್ಲಿದ್ದಾಗ. ಈಗ ನಿರ್ದೇಶನ ಮಾಡ್ತಾ ರಂಗಶಾಲೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಮೈಸೂರು ಕೂಡ ಈಗ ಬರೇ ರಂಗಾಯಣ ಅಂತ ಇಲ್ಲ, ಅಮೆಟರ್ಸ್ ಇರಲಿಲ್ಲ, ಒಂದು ಪ್ರೊಫೆಷನಲ್ ಕಂಪ್ನಿ. ಇವನ ಸೇವೆಯನ್ನು, ಮಂಡ್ಯ ರಮೇಶ್ನ ಸೇವೆಯನ್ನು ಗುರುತು ಮಾಡಿ ಏನು ಕಲಾಕ್ಷೇತ್ರ, ರಂಗಭೂಮಿ ಮತ್ತು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರು ಕೂಡ ಈ ಬಾರಿ ನಮ್ಮ ತುಳುವೇರ ಸಂಘಟನೆ ಗೌರವಿಸ್ತಾ ಇದೆ. ಆಮೇಲೆ ರಾಜಶೇಖರ್ ಕದಂಬ ನಮ್ಮ ಮೈಸೂರಿನವರೇ. ಕದಂಬ ರಂಗವೇದಿಕೆಯಲ್ಲಿ ಕಳೆದ 50 ವರ್ಷದಿಂದ ಆ ಸಂಘಟನೆ ಸಕ್ರಿಯವಾಗಿದೆ.